ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಲ್ಲಿ ಇದು ಒಂದು. ಇದು ತಾಮ್ರದ ಪಾತ್ರೆ ಅಂತಾರೆ, ಕಾಪರಿಂದ ಮಾಡಲ್ಪಟ್ಟಂಥ. ಹಿಂದೆ ನಮ್ಮ ಪೂರ್ವಜರೇ ಅಂತ ಹೇಳಬೇಕು, ಪೂರ್ವಜರು ಮನೆಯಲ್ಲಿ ತಾಮ್ರದ ಪಾತ್ರೆ, ತಾಮ್ರದ ಚೆಂಬು, ತಾಮ್ರದ ಬಿಂದಿಗೆ, ಹಿತ್ತಾಳೆ ಕಂಚು, ಹಿತ್ತಾಳೆ ತಟ್ಟೆ ಎಲ್ಲನೂ ಮನೆಗಿತ್ತು. ಅವರು ಅದರಲ್ಲೇ ಈ ತಾಮ್ರದಲ್ಲಿ ಹಿತ್ತಾಳೆಯಲ್ಲಿ ಅಡುಗೆ ಮಾಡ್ತಾಯಿದ್ರು. ಮತ್ತು ತಟ್ಟೆಗಳಲ್ಲಿ ಅವು ಹಾಕ್ಕೊಂಡು ಸೇವನೆ ಮಾಡ್ತಾಯಿದ್ರು. ಈ ಬಿಸಿ ಬಿಸಿ ಆಹಾರ ಈ ಹಿತ್ತಾಳೆ ತಟ್ಟೆಗೆ ಹಾಕಿದಾಗ ಅದರಲ್ಲಿರುವ ಅದು ಕಂಪನವಾಗಿ ಆ ಅಂಶ ಆಹಾರ ಬರ್ತಾಯಿತ್ತು. ಆಹಾರ ಸೇವನೆ ಮಾಡಿದಾಗ ಆ ಅಂಶ ನಮಗೂ ಹೊಟ್ಟೆಗೆ ಹೋಗ್ತಾಯಿತ್ತು. ಆಗ ಅನೇಕ ರೀತಿಯ ಕಾಯಿಲೆಗಳು ಕಡಿಮೆ ಆಗ್ತಾಯಿತ್ತು. ಈಗೆಲ್ಲ ಬಾಳೆ ಎಲೆಲ್ಲ ಪ್ಲಾಸ್ಟಿಕ್ಕು, ಎಲ್ಲರಲ್ಲೂ ಪ್ಲಾಸ್ಟಿಕ್, ಪ್ರತಿಯೊಂದರಲ್ಲೂ ಪ್ಲಾಸ್ಟಿಕ್. ಆ ಪ್ಲಾಸ್ಟಿಕ್ಕು ತಿನ್ನೋದು ಪ್ಲಾಸ್ಟಿಕ್ಕನ್ನು ಮೆಲ್ಟಾಗಿ ಅದು ಹೊಟ್ಟೆ ಒಳಗಡೆ ಹೋಗಿ ಅದು ನಾನಾ ರೀತಿ ಕ್ಯಾನ್ಸರು ಮತ್ತೊಂದು ಇದೆಲ್ಲ ಶುರುವಾಗ್ತದೆ. ಈ ತಾಮ್ರದ ಒಂದು ಪಾತ್ರೆಗಳಲ್ಲಿ ನೀರನ್ನು ಹಾಕಿ ಅದನ್ನು ಸೇವನೆ ಮಾಡ್ತಾ ಬಂದು ಪ್ರತಿನಿತ್ಯ ಅದನ್ನು ಸ್ವಚ್ಛತೆಯನ್ನು ಮಾಡ್ತಾ ಬಂದರೆ ಆ ನೀರು ಸೇವನೆ ಮಾಡಿದಾಗ ನಮಗೆ ಅನೇಕ ಕಾಯಿಲೆಗಳು ಹೋಗ್ತಾಯಿತ್ತು, ಹೋಗುತ್ತೆ. ನಾವೇನು ಮಾಡ್ತಾಯಿದ್ದೀವಿ, ತೊಳಿಲಿಕ್ಕೆ ಅದು ಕಷ್ಟ ಆಗುತ್ತೆ, ಅದಕ್ಕೆ ಅದು ಇದು ಬೇಕು ಅಂದ್ಬಿಟ್ಟು ಎಲ್ಲ ಸ್ಟೀಲು ಅಥವಾ ಪ್ಲಾಸ್ಟಿಕ್ಕು ಇದೆಲ್ಲ ಯೂಸ್ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಈ ಗ್ಲಾಸ್ ತುಂಬ ನೀರು ಹಾಕಿ ಅಥವಾ ಒಂದು ಪಾತ್ರೆ ತುಂಬ ನೀರು ಹಾಕಿ ಕೆಳಗಡೆ ಪ್ಲಾಸ್ಟಿಕ್ಕು ಅಥವಾ ವುಡನ್ ಕೊಟ್ಟು ಮೇಲೆ ಒಂದು ಮುಚ್ಚಳ ಹಾಕ್ಬಿಟ್ಟು ರಾತ್ರಿಯಲ್ಲಿ ಇಟ್ಟು ಬೆಳಗ್ಗೆ ನೀರನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಎಷ್ಟೋ ಲಾಭಗಳಿದೆ. ಅಲ್ಲದೇ ಇದಕ್ಕೆ ಸ್ವಲ್ಪ ತುಳಸಿ ಹಾಕ್ತಾ ಬಂದರೆ, ಆ ತುಳಸಿ ಮತ್ತು ನೀರನ್ನು ಸೇವನೆ ಮಾಡ್ತಾ ಬಂದರೆ ಕ್ಯಾನ್ಸರ್ ಇದ್ದರೂ ಮಾಯವಾಗುತ್ತೆ, ಬರುವುದಿಲ್ಲ. ಇದಕ್ಕೇ ಮಾವಿನ ಎಲೆ ಒಂದು ಐದಾರು ಹಾಕಿ ಬೆಳಗ್ಗೆ ನೀರು ಸೇವನೆ ಮಾಡ್ತಾ ಬಂದರೆ ಶುಗರ್ ಆಗುತ್ತೆ. ಇಂತಹ ವಸ್ತುಗಳನ್ನು ಈ ಒಂದು ತಾಮ್ರದಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾದ ಲಾಭಗಳು ಸಿಗುತ್ತೆ ಮತ್ತು ನಮಗೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ. ಸ್ನೇಹಿತರೆ, ಈ ತಾಮ್ರದಿಂದ ನಮಗೆ ಎಷ್ಟೋ ಅನುಕೂಲಗಳಿದೆ. ಆದ್ದರಿಂದ ತಾಮ್ರದ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟು ಸೇವನೆ ಮಾಡೋದು ನಮಗೆ ಲಾಭಗಳು ಜಾಸ್ತಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.